ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಅನಾದಯೇ ನಮಃ. ವಿಷ್ಣು ಸಹಸ್ರನಾಮದ 941ನೆಯ ನಾಮ ಅನಾದಿಹಿ ಆದಿಹಿ ಕಾರಣಂ ಅಸ್ಯ ನ ವಿದ್ಯತ ಇತಿ ಅನಾದಿಹಿ ಸರ್ವಕಾರಣತ್ವಾತ್. ಭಗವಂತನಿಗೆ ಆದಿಯು ಕಾರಣವೂ ಇಲ್ಲ. ಆದಿ ಅಂದರೆ ಜನ್ಮ, ಹುಟ್ಟು, ಜನನ. ಹುಟ್ಟು ಸಾವು ಭಗವಂತನಿಗೆ ಇಲ್ಲ. ಎಲ್ಲವನ್ನೂ ಎಲ್ಲರನ್ನೂ ಸೃಷ್ಟಿಸಿದವನು ಭಗವಂತ. ಆದರೆ ಭಗವಂತನನ್ನು ಸೃಷ್ಟಿಸಿದವರು ಯಾರೂ ಇಲ್ಲ. ಎಲ್ಲ ಜೀವಿಗಳ, ಎಲ್ಲ ವಸ್ತುಗಳ, ಎಲ್ಲರ ಎಲ್ಲದರ ಇರುವಿಕೆಗೆ ಮೂಲ ಕಾರಣ ಭಗವಂತ. ಆದರೆ ಭಗವಂತನ ಇರುವಿಕೆಗೆ ಯಾರೂ ಕಾರಣರು ಇಲ್ಲ. ಸ್ವಯಂ ಆಗಿ ಸ್ವತಂತ್ರವಾಗಿ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಸದಾಕಾಲ ಶಾಶ್ವತವಾಗಿ ಇರುವವನು ಭಗವಂತ. ಹೀಗಾಗಿ ಭಗವಂತ ಅನಾದಿಹಿ. ಓಂ ಅನಾದಯೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.